ನಮಸ್ಕಾರ ವೀಕ್ಷಕರೇ, Vijayapur Central ಚಾನೆಲ್ನ ಸಾಧಕರ ಸುತ್ತು ವಿಶೇಷ ಸಂಚಿಕೆಗೆ ತಮಗೆ ಆತ್ಮೀಯ ಸ್ವಾಗತ. ಕರ್ನಾಟಕ ಚಲನಚಿತ್ರ ಕಂಡಂತಹ ಅದ್ಭುತವಾದಂಥ ಗೀತ ರಚನೆಕಾರ ಕವಿ ಆರ್ ಎನ್ ಜಯಗೋಪಾಲ್ ಅವರ ಹೆಸರನ್ನ ಕೇಳದೇ ಇರೋರು ಬಹುಶಃ ಯಾರೂ ಇಲ್ಲ. ಸಾಧಕರ ಸುತ್ತು ಕಾರ್ಯಕ್ರಮದಲ್ಲಿ ಅವರ ಕುರಿತಾದಂಥ ವಿಶೇಷ ಮಾಹಿತಿಯನ್ನು ನಾನೀಗ ನಿಮಗೆ ನೀಡ್ತಾ ಇದ್ದೀನಿ. ಆರ್ ಎನ್ ಜಯಗೋಪಾಲ್ ಹತ್ತೊಂಬತ್ತು ನೂರ ಮೂವತ್ತೈದು ಆಗಸ್ಟ್ ಹದಿನೇಳರಂದು ಜನಿಸಿದರು. ತಂದೆ ಕನ್ನಡ ಚಿತ್ರರಂಗದ ಭೀಷ್ಮರೆನಿಸಿದ್ದ ಆರ್ ನಾಗೇಂದ್ರರಾಯರು. ಅವರ ಇಡೀ ಕುಟುಂಬವೇ ಕಲಾವಂತಿಕೆ ತುಂಬಿ ತುಳುಕಿದ್ದು. ಅವರ ಸಹೋದರರಾದ ಸುದರ್ಶನ್ ಪ್ರಸಿದ್ಧ ನಟ, ಮತ್ತೊಬ್ಬ ಸಹೋದರ ಕೃಷ್ಣ ಪ್ರಸಾದ್ ಪ್ರಸಿದ್ಧ ಛಾಯಾಗ್ರಾಹಕ. ತಮ್ಮ ತಂದೆಯವರು ನಿರ್ಮಿಸಿದ ಮೊದಲ ಚಿತ್ರ ಪ್ರೇಮದ ಪುತ್ರಿಗೆ ಆರ್ ಎನ್ ಜಯಗೋಪಾಲ್ ಅವರು ಬರೆದ ಹಾಡು ತ್ರಿಭುವನ ಜನನಿ ಜಗನ್ಮೋಹಿನಿ. ಈ ಹಾಡು ಇಂದೂ ಕೂಡ ಜನರ ಮನದಲ್ಲಿ ನಲಿದು ಬರುತ್ತಿದೆ. ಮುಂದೆ ಕನ್ನಡದಲ್ಲಿ ನವ್ಯ ಸಾಹಿತ್ಯದ ಹಾಡುಗಳನ್ನು ಬರೆದ ಆರ್ ಎನ್ ಜಯಗೋಪಾಲರ ಬಹಳಷ್ಟು ಹಾಡುಗಳು ಶ್ರೇಷ್ಠ ಕವಿಯೊಬ್ಬನ ಕಲಾವಂತಿಕೆಯ ಪದಲಾಲಿತ್ಯವನ್ನು ಹೊರಸೂಸುವಂಥದ್ದಾಗಿದೆ. ನಾಂದಿ ಚಿತ್ರದ ಹಾಡೊಂದ ಹಾಡುವೆ ನೀ ಕೇಳು ಮಗುವೆ, ಗೆಜ್ಜೆ ಪೂಜೆ ಚಿತ್ರದ ಗಗನವು ಎಲ್ಲೋ ಭೂಮಿಯು ಎಲ್ಲೋ, ನಾಗರಹಾವು ಚಿತ್ರದ ಕರ್ಪೂರದ ಬೊಂಬೆ ನಾನು, ದಾರಿ ತಪ್ಪಿದ ಮಗ ಚಿತ್ರದ ಕಣ್ಣಂಚಿನ ಈ ಮಾತಲಿ ಏನೇನೋ ತುಂಬಿದೆ, ಇವೆಲ್ಲ ಒಂದಾದ ಮೇಲೊಂದರಂತೆ ಮನಸ್ಸನ್ನು ತುಂಬುತ್ತವೆ. ಹೂವು ಚೆಲುವೆಲ್ಲ ನಂದೆಂದಿತು, ನೀರಿನಲ್ಲಿ ಅಲೆಯ ಉಂಗುರ, ಜೋಕೆ ನಾನು ಬಳ್ಳಿಯ ಮಿಂಚು, ಸನ್ಯಾಸಿ ಸನ್ಯಾಸಿ ಅರ್ಜುನ ಸನ್ಯಾಸಿ, ವಾಹರೆ ಮೇರೆ ಮುರುಗ ವಾಹರೆ ನನ್ನ ರಂಗ, ಸಿಂಗನ ಮುಂದೆ ರಂಗನು ಎಂದು ಇಂಗು ತಿಂದ ಮಂಗ, ಅಮ್ಮ ನಿನ್ನ ತೋಳಿನಲ್ಲಿ ಕಂದ ನಾನು, ಇವೆಲ್ಲ ಒಂದಕ್ಕಿಂತ ಒಂದು ಮಿಗಿಲಾದ ಶ್ರೇಷ್ಠ ಗೀತೆಗಳು. ಬೆಳ್ಳಿ ಮೋಡದ ಅಂಚಿನಿಂದ ಮೂಡಿ ಬಂದ ಮಿನುಗುತಾರೆ, ಈ ಹಾಡನ್ನು ಯಾರಾದರೂ ಮರೆಯಲಿಕ್ಕಾಗತ್ತಾ? ನೀ ಬಂದು ನಿಂತಾಗ ನಿಂತು ನೀ ನಕ್ಕಾಗ, ಆಹಾ, ಎಂತಹ ಅದ್ಭುತವಾದ ರಚನೆ. ನಿನ್ನ ರೂಪ ಕಣ್ಣಲ್ಲಿ ಬಾಳೊಂದು ಭಾವಗೀತೆ, ಇವಳೇ ವೀಣಾಪಾನಿ ನೋಡು ನೋಡು ಕಣ್ಣಾರೆ ನಿಂತಿಹಳು, ಯಾವ ಹೂವು ಯಾರ ಮುಡಿಗೋ, ನಿನ್ನೊಲುಮೆ ನಮಗಿರಲಿ ತಂದೆ, ಮಾರಿಯೇ ಗತಿಯೆಂದು ಮನ್ನಿಸ ತಪ್ಪೆಂದು, ಸೋಬಾನ ಸೋಬಾನ ಸೋಬಾನವೇ, ಮಲ್ಲೆ ಮಾಲೆ ನಲ್ಲಗೆಂದು ಹಿಡಿದು ಬಾರಮ್ಮ, ನಗಬೇಕು ನಗಿಸಬೇಕು ಇದೇ ನನ್ನ ಧರ್ಮ, ನಗು ನಗುತ್ತಾ ನಲಿ ನಲಿ, ಹೂವೇ ಮರೆಸಿತು ಮೊಗವ, ಹಕ್ಕಿ ಹಾಡು ಚಿಲಿಪಿಲಿ ರಾಗ, ಹೀಗೆ ಆರ್ ಎನ್ ಜಯಗೋಪಾಲ್ ಅವರು ಬರೆದಂಥ ಒಂದೊಂದು ಹಾಡು ಶ್ರೇಷ್ಠತೆಯ ಸೊಬಗಿನದು. ಅವರು ಬರೆದಂತಹ ಹಾಡುಗಳ ಸಂಖ್ಯೆ ಹದಿನಾರು ನೂರಕ್ಕೂ ಹೆಚ್ಚು. ಆರ್ ಎನ್ ಜಯಗೋಪಾಲರ ಹಾಡುಗಳನ್ನು ಒಟ್ಟಾರೆ ನೋಡಿದ ಮೇಲೆ ಅದೊಂದು ಸುಂದರ ಗೀತ ಸಂಕಲನದಂತೆ. ಹೀಗೆ ಅವರ ಆಯ್ದ ಸುಂದರ ಚಲನಚಿತ್ರ ಗೀತೆಗಳ ಸಂಕಲನವನ್ನು ನಗುವ ನಯನ ಮಧುರ ಮೌನ ಎಂಬ ಹೆಸರಿನಲ್ಲಿ ಎನ್ ಎಸ್ ಶ್ರೀಧರ ಮೂರ್ತಿಯವರು ವಸಂತ ಪ್ರಕಾಶನದ ಮೂಲಕ ಪ್ರಕಟಿಸಿದ್ದಾರೆ. ಆರ್ ಎನ್ ಜಯಗೋಪಾಲ್ ಅವರು ಮಣಿರತ್ನಂ ಅವರ ನಾಯಗನ್, ಕನ್ನಡದ ಜೀವನದಿ ಅಂತಹ ಹಲವು ಚಿತ್ರಗಳಲ್ಲಿ ಕಾಣಿಸಿಕೊಂಡಿದ್ದರು. ಸುಮಾರು ಮೂವತ್ತು ಚಿತ್ರಗಳಲ್ಲಿ ಅವರು ಅಭಿನಯವನ್ನು ನೀಡಿದರು. ಧೂಮಕೇತು, ನಾ ಮೆಚ್ಚಿದ ಹುಡುಗ, ಕೆಸರಿನ ಕಮಲ, ಮುತ್ತು ಒಂದು ಮುತ್ತು, ಮರೆಯದ ಹಾಡು, ಮಕ್ಕಳೇ ದೇವರು, ಅವಳ ಅಂತರಂಗ, ಹೃದಯ ಪಲ್ಲವಿ ಚಿತ್ರಗಳನ್ನು ಆರ್ ಎನ್ ಜಯಗೋಪಾಲ್ ಅವರು ನಿರ್ದೇಶನ ಮಾಡಿದರು. ಧೂಮಕೇತು ಅವರೇ ನಿರ್ಮಿಸಿದಂಥ ಚಿತ್ರ ಆಗಿತ್ತು. ತಮಿಳುನಾಡಿನ ಕಲೈ ಮಾಮಾಣಿ, ಕರ್ನಾಟಕದ ಹಲವಾರು ರಾಜ್ಯ ಪ್ರಶಸ್ತಿಗಳನ್ನು ಜಯಗೋಪಾಲ್ ಅವರು ಗಳಿಸಿದರು. ಇವೆಲ್ಲವನ್ನು ಮೀರಿಸಿದ್ದು ಆರ್ ಎನ್ ಜಯಗೋಪಾಲರು ತಮ್ಮ ಸೊಗಸಾದ ಹಾಡುಗಳ ಸವಿಯನ್ನು ನಮ್ಮ ಮನಸ್ಸಿನಲ್ಲಿ ತುಂಬಿ ಹೋಗಿರುವ ಪರಿ. ಆರ್ ಎನ್ ಜಯಗೋಪಾಲರು ಎರಡು ಸಾವಿರದ ಎಂಟರ ಮೇ ಹತ್ತೊಂಬತ್ತರಂದು ಈ ಲೋಕವನ್ನು ಅಗಲಿದರು. ನಮ್ಮ ಈ ಜೀವ ಅಳಿಯುತ್ತದೆ. ಜೀವ ಅಳೆದ ಮೇಲೂ ಕೂಡ ಒಬ್ಬ ಮನುಷ್ಯನ ಕೆಲಸ ಉಳಿಯುತ್ತಲ್ಲ, ಆ ಕೆಲಸ ಆ ಜೀವದ ಶ್ರೇಷ್ಠತೆಯನ್ನು ಹೇಳುತ್ತದೆ. ಆರ್ ಎನ್ ಜಯಗೋಪಾಲ್ ಅಂತಹ ಒಂದು ಶ್ರೇಷ್ಠ ಜೀವ. ಈ ಶ್ರೇಷ್ಠತೆಗೆ ನಮ್ಮ ಹೃದಯಪೂರ್ವಕ ನಮನ. ವೀಕ್ಷಕರೇ, ಇದಾಗಿತ್ತು ವಿಜಯಪುರ ಸೆಂಟ್ರಲ್ ಚಾನೆಲ್ನ saadhakarasuttu ವಿಶೇಷ ಸಂಚಿಕೆ. ಮತ್ತಷ್ಟು ಹೊಸ ಹೊಸ ಮಾಹಿತಿಗಳೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್ ಬಾಯ್.